ಇಡೀ ತರಕಾರಿ ಒಳಗೇನೆ ಟೊಮೊಟೊ ಮಹಾರಾಣಿ ಇದ್ದಂಗೆ. ರೈಸ್ ಆದರೆ ಎಲ್ಲ ರೇಟು ರೈಸ್ ಆಗ್ತದೆ. ಇದೊಂದು ಡೌನ್ ಆದರೆ ಎಲ್ಲ ತರಕಾರಿ ಡೌನ್ ಆಗ್ತದೆ. ಮೊದಲು ಟೊಮೊಟೊ ಬಡವ್ರ ಬೆಳೆ ಅಂತ ಹೇಳೋರು. ನಾವು ಏನೂ ಮಾಡೋಕ್ಕೆ ಶಕ್ತಿ ಇಲ್ಲ ಅಂದಾಗ, ಏ ಟೊಮೊಟೊ ಹೊಲ್ದಾರ ಒಂದು ಸ್ವಲ್ಪ ಉಣು. ನಾನೊಂದು 20-21 ಸಾವಿರ ಸೊಸಿ ಉಣಿದ್ದೀನಿ. ಡಿಸ್ಟೆನ್ಸು 5-5.5 ಅಡಿಗೆ ಹಾಕಿದ್ದೀವಿ. ಈ ಸ್ವಲ್ಪ ಡಿಸ್ಟೆನ್ಸ್ ಇದ್ದರೆ ಆರೋಗ್ಯವಾಗಿ ರೋಗ ಬರದಂಗೆ ಕಾಪಾಡ್ತೈತೆ. ಇಳುವರಿ ಸ್ವಲ್ಪ ಜಾಸ್ತಿ ಬರ್ತದೆ. ಸೈಜು ಬರಬಾರ್ದು, ಸಣ್ಣನೂ ಬರಬಾರ್ದು. ಒಂದು 70 ಗ್ರಾಮಿಂದ 90-100 ಗ್ರಾಮ್ ಇದ್ದರೆ ವ್ಯಾಪಾರಗಾರರಿಗೆ ತುಂಬ ಒಂದು ಲೈಕ್ ಮಾಡ್ತಾರೆ. ಯಜಮಾನರು, ರೈತರು ನಾಟಿ ಮಾಡಿದಾಗಿಂದ ತನ್ನ ತಾಯಿ ಮಗುನ ಯಾವ ಥರ ಸಾಕ್ತಾರೋ ಆ ಥರ ನೋಡ್ಕೊಂಡಿರ್ಬೇಕು. ಕಾಯಿ ಆದಾಗ ಹುಳ ಬೀಳವು. 10 ಲೀಟ್ರ್ ಕಡಲೆಪುರಿ ತಂದು ಎರಚಾಡ್ಬಿಡು. ಬೆಳಿಗ್ಗೆ ಅಷ್ಟೊತ್ತಿಗೆ ಈ ಕೀಟನಾಶಕಗಳು, ಗೊರವಂಕುಗಳು ಮತ್ತು ಗುಬ್ಬಚ್ಚಿಗಳೆಲ್ಲ ಬಂದು ತಿಂದುಬಿಟ್ಟು ಹುಳ ಇದ್ದರೆ ಎಲ್ಲ ಆಯ್ಕೊಂಡು ತಿಂತವೆ ಅಂತ ಹೇಳೋರು. ಇವತ್ತು ಆ ಗುಬ್ಬಚ್ಚಿಗಳ್ನೂ ಕಾಣ್ತಾ ಇಲ್ಲ, ಗೊರವಂಕುಗಳು ಕಾಣ್ತಾ ಇಲ್ಲ. ರಾತ್ರಿ ಕನಸಲ್ಲೂ ಆ ಒಂದು ಬೆಳೆ ಬಗ್ಗೆ ಆಲೋಚನೆ ಮಾಡಿದಾಗ ಮಾತ್ರ ಬೆಳೆ ಚೆನ್ನಾಗಿ ಬರ್ತದೆ. ಬೇಸಿಗೆ ವೆರೈಟಿ ನಾವು ಇವಾಗ ಹಾಕಿರೋದು. ಸ್ವಲ್ಪ ಟೆಂಪ್ರೇಚರ್ ಚೇಂಜ್ ಆಯಿತು, ಸ್ವಲ್ಪ ಗಿಡ ಚೆನ್ನಾಗಿ ಬಂದಿದೆ. ನಾನು ಒಂದು ಗಿಡಕ್ಕೆ ಕಡಿಮೆ ಅಂದ್ರೂ 5-5.5 ಕೆಜಿ ಬರುತ್ತೆ ಲಾಸ್ಟ್ ಆಗೋ ಅಷ್ಟೊತ್ತಿಗೆ. ರೈತರು ಮಾಡೋ ರೀತಿ ನೀತಿಯಲ್ಲಿದೆ. ಇವತ್ತು ಯಾರಿಗೋ ಒಬ್ರಿಗೆ ಹೇಳ್ಬಿಟ್ಟು ನೀನು ಔಷಧಿ ಹೊಡಿ ಅಂತ ಹೋಗಿ ಮನೆಗಿದ್ರೆ ಆಗಲ್ಲ. ಇವತ್ತು ಪರಿಸ್ಥಿತಿ ಒಳಗೆ ಟೊಮೊಟೊ ಮಾಡಬೇಕು ಅಂತಂದರೆ ಹಣ ಇರಬೇಕು, ಮನಸ್ಸಿರಬೇಕು, ಛಲ ಇರಬೇಕು.